ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಇಂಟ್ರೆಸ್ಟಿಂಗ್ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ Kiccha sudeep ಅವರು ಬಂದಿದ್ದಾರಾ, ಬರ್ತಾರಾ, ಯಾವಾಗ ಬರ್ತಾರೆ, ಇದ್ರ ಬಗ್ಗೆ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈಗಾಗಲೇ ಕಳೆದ ಒಂದು ಸೀಸನ್ನಿಂದ ಹಿಡಿದು ಒಂಬತ್ತು ಸೀಸನ್ ತನಕ ಕೂಡ Kiccha sudeep ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡುವುದು ವಾಡಿಕೆ ಕೂಡ ಆಗಿದೆ. ಹೀಗಿರುವಾಗ ಈ ಒಂದು ಸೀಸನಲ್ಲಿ Kiccha sudeep ಅವರು ಯಾವಾಗ ಎಂಟ್ರಿ ಕೊಡ್ತಾರೆ ಎಂಬುದರ ಬಗ್ಗೆ ನಾನಂತೂ ಸಿಕ್ಕಾಪಟ್ಟೆ ಕಾತುರತೆಯಿಂದ ಕಾಯ್ತಾ ಇದ್ದೆ. ಹಾಗೆ ನೀವು ಕೂಡ ಕಾತುರತೆಯಿಂದ ಕಾಯ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇನ್ ಕೇಸ್ ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ರೆ ತಪ್ಪದೇ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹೌದು ವೀಕ್ಷಕರೇ, Kiccha sudeep ಅವರು ವೀಕೆಂಡ್ನಲ್ಲಿ ಬರೋದು ಸಹಜ. ಆದರೆ ಬಿಗ್ ಬಾಸ್ ಮನೆಗೆ ಕೊನೆಯ ಒಂದು ತಿಂಗಳಲ್ಲಿ ಯಾವಾಗಲಾದರೂ ಒಂದು ವಾರದಲ್ಲಿ ಬರ್ತಾರೆ. ಬಂದು ಅಲ್ಲಿರುವಂಥ ಸ್ಪರ್ಧೆಗಳ ಜೊತೆಗೆ ಊಟ ಅಥವಾ ಕಾಫಿ ಏನಾದರೂ ಕುಡಿದು ಅಲ್ಲಿರುವ ಎಲ್ಲ ಸ್ಪರ್ಧೆಗಳಿಗೂ ಕೂಡ ಒಂದು ವಿಶನ್ನು ಮಾಡ್ತಾರೆ, ಒಂದು ಬುದ್ಧಿವಾದವನ್ನು ಹೇಳ್ತಾರೆ. ಸೊ ಹಾಗೆ ಈ ಒಂದು ಈ ವಾರ ಆಲ್ರೆಡಿ ಮುಗಿತಾ ಬರ್ತಾ ಇದೆ. ಸೊ ಹಾಗಾಗಿ ಈ ವಾರ Kiccha sudeep ಅವರು ಬರುವುದಿಲ್ಲ. ಮುಂದಿನ ವಾರದಲ್ಲಿ Kiccha sudeep ಅವರು ಬರುವಂತಹ ಎಲ್ಲ ಸಾಧ್ಯತೆಗಳಿದೆ. ಬಿಗ್ ಬಾಸ್ ಮನೆಗೆ Kiccha sudeep ಅವರು ಎಂಟ್ರಿಯನ್ನು ಕೊಟ್ಟರೆ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ ಒಂದು ದೊಡ್ಡದಾಗಿರುವಂತಹ ಶಕ್ತಿ ಸಿಗುತ್ತೆ. ಸೊ ಆವಾಗ ನಾವು ಈ ಒಂದು ಟ್ರೋಫಿಯನ್ನು ಗೆಲ್ಬೋದು ಅಂತ ಆತ್ಮವಿಶ್ವಾಸ ಕೂಡ ಅವರಿಗೆ ಸಿಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ Kiccha sudeep ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡಲಿ ಅಂತ ನಾನು ಕೂಡ ಅಂದ್ಕೊಳ್ತಾ ಇದ್ದೀನಿ. ನೀವು ಕೂಡ ಆದಷ್ಟು ಬೇಗ Kiccha sudeep ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡ್ತಾರೆ, ಹಾಗೆ ಅಲ್ಲಿರುವಂಥ ಸ್ಪರ್ಧಿಗಳನ್ನು ಮಾತನಾಡಿಸ್ಬೇಕು ಅಂತಂದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.